ವೈರಾಗ್ಯ ತಾಳಿದಳು ನಮ್ಮ ಹಿತಕ್ಕೆ. ಅಕ್ಕ ತಂಗಿಯರೆಲ್ಲ ಬೇಗನೆ ಕರೆಯಿರಿ ಅಕ್ಕ ಮಹಾದೇವಿಯ ವಚನಗಳನ್ನು. ದಿಕ್ಕು ಕಾಣದೆ ಬಳಲುತ್ತಿರುವ ಅಕ್ಕ ತಂಗಿಯರನ್ನು ನೋಡಿ ತಕ್ಕ ಆರುತಿ ಅಕ್ಕ ಮಹಾದೇವಿಗೆ ವೈರಾಗ್ಯ ತಾಳಿದಳು ನಮ್ಮ ಹಿತಕ್ಕೆ. ನಾಡ ನಾಟಿ ಪಾರಾದಳು ಎತ್ತಿರಿ ಆರುತಿ ಅಕ್ಕ ಮಹಾದೇವಿಗೆ ವೈರಾಗ್ಯ ತಾಳಿದಳು ನಮ್ಮ ಹಿತಕ್ಕೆ. ಶರಣರ ಹುಡಕೂತ ವಾದ ಮಾಡಿ ಸ್ತ್ರೀ ಪುರುಷರ ಸಮೂಹ ಮಾಡಿ ಮೀರಿದಂತ ಜ್ಞಾನಿ ಎನಿಸಿ ಶಿವ ಶರಣೇ ಆದಳು ಯತಿರಿಯಾರುತಿ ಅಕ್ಕ ಮಹಾದೇವಿಗೆ. ಮತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಲಿಂಗಪತಿ ಹರ ಹರ ಮಹಾದೇವ್. ಅಕ್ಕ ಮಹಾದೇವಿಗೆ ಜಯವಾಗಲಿ. ಅಕ್ಕನ ಬಳಗಕ್ಕೆ ಜಯವಾಗಲಿ.